ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ಸಾಗರದಲ್ಲಿದ್ದೀವಿ. ನನ್ನ ಹಳೆ ವೀಡಿಯೋಸ್ನ ನೋಡಿದರೆ ಗೊತ್ತಿರುತ್ತೆ ನಾವು ಸಾಗರದಲ್ಲಿದ್ದೀವಿ ಅಂತ ಹೇಳಿ. ಹೀಗೆ ಹೊರಗಡೆ ಇದ್ದಾಗ ನಮ್ಮ ಅಕ್ಕನ ಮನೆ ಮುಂದೆ ತುಂಬ ಮಂಗಗಳು ಡೈಲಿ ಬಂದು ಹೋಗ್ತಾ ಇರತ್ತೆ. ಹೊರಗಡೆ ಏನಿಟ್ಟರು ಕೂಡ ಎತ್ಕೊಂಡು ಓಡೋಗ್ಬಿಡುತ್ತೆ. ನಾವು ಅಲ್ಲೇ ನಿಂತಿದ್ರಿಂದ ಒಂದು ವೀಡಿಯೋನ ಹಾಗೆ ಮಾಡ್ಕೊಂಡ್ವಿ. ನಮ್ಮಕ್ಕ ಬಂದು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಲೈಟಾಗಿ ಉಪ್ಪಿಟ್ಟು ಮಾಡಿದ್ಲು. ಇವತ್ತು ಗುರುವಾರ, ಶುಕ್ರವಾರ ನಾವೆಲ್ಲ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಗುರುವಾರನೇ ಹೋಗಿ ಮೀನು ಮಾಡಿದ್ರಾಯಿತು ಅಂತೇಳಿ ಲೈಟಾಗಿ ಉಪ್ಪಿಟ್ಟು ಮಾಡಿದ್ಲು. ಆ್ಯಕ್ಚುಲಿ ಮಂಗಗಳು ಬಂದಿದ್ದು ಸಂಜೆ ನಾಲ್ಕೂವರೆ ಅನ್ನೋಷ್ಟರಲ್ಲಿ. ಅಷ್ಟರಲ್ಲಿ ವಿಭಿತನೂ ಕೂಡ ಸ್ಕೂಲಿಂದ ಬಂದ್ಲು. ಅಂಚಿತಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಸೊ ಅವನು ಅವ್ಯಕ್ತನ ಜೊತೆ ಆಟ ಆಡ್ತಾ ಇದ್ದ.
ಶಕು, ಏನು ಮಾಡ್ತಿದೀಯಾ? ಏನು ಮಾಡ್ತಿದ್ದೀಯ ಮಗಳೇ? ಏನು ಮಾಡ್ತಿದೀಯಾ ಜೋಜೋ?
ಇನ್ನು ಬೆಳಗ್ಗೆ ತಿಂಡಿ ತಿನ್ಕೊಂಡಾದ್ಮೇಲೆ ನಮ್ಮ ಅಕ್ಕನೇ ಹೋಗ್ಬಿಟ್ಟು ಮಾರ್ಕೆಟಲ್ಲಿ ಮೀನನ್ನ ತಗೊಬಂದು ಸಾಂಬಾರಿಗೆ ರೆಡಿ ಮಾಡಿ.
ಮಾಡಿ ಮಾಡಿಲ್ಲ. ಇದು ತಾರ್ಲೆ ಮೀನು, ಇದು ತಾರ್ಲೆ ಮೀನ ಎಲ್ಲ ಮಿಕ್ಸ್ ಮಾಡ್ತಿದ್ಯಾ?
ಬೇರೆ ಬೇರೆ ಮಾಡ್ತೀನಿ, ತೊಳೆದು ಬಂಗಡಿ ತಾರಲೆ ಬೇರೆ ಮಾಡ್ತೀನಿ.
ಅದಕ್ಕೆ ರಘು ಮೀನು ಸಾಂಬಾರಿಗೆ ಅಂತೇಳಿ ತೊಗೊಂಡಿದ್ದಾಳೆ. ಇನ್ನೊಂದು ಕಡೆ ನಮ್ಮ ಪಾತ್ರೆ ಎಲ್ಲ ತೊಳೆದಿಟ್ಟರೆ ನಮ್ಮ ಅವ್ಯಕ್ತ ಎಲ್ಲ ಕಿತ್ತು ಕೆಳಗಡೆ ಹಾಕಿದ್ದಾಳೆ ನೋಡಿ. ಮೀನು ಸಾರಿಗಿಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಕೊಬ್ಬರಿ ತುರಿ, ಶುಂಠಿ, ಚಕ್ಕೆ, ಲವಂಗ, ಹಾಗೆ ಇನ್ನೊಂದು ಕಡೆ ಹುಣಸೆಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದಾಳೆ. ನಾನು ಇದ್ರ ಫುಲ್ ರೆಸಿಪಿನ ಈಗಾಗಲೇ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ಒಂದು ಸಲ ನನ್ನ ವೀಡಿಯೋನ ಚೆಕ್ ಮಾಡಿ. ನೋಡಿ, ನೀಟಾಗಿ ವಾಶ್ ಮಾಡಿದ್ದಾರೆ. ಇಲ್ಲಿ ಸಪ್ರೇಟ್ ಮಾಡ್ಕೋತಾರೆ, ಬಾಂಗಡೆ ಮೀನು ಸಪ್ರೇಟು, ರಘು ಮೀನು ಸಪ್ರೇಟು, ಹಾಗೆ ತಾರ್ಲೆ ಮೀನು ಸಪ್ರೇಟು. ಈ ಸಾಂಬಾರಿಗೆ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನೋ ಅದನ್ನೇ ತೆಗೆದಿಟ್ಕೊಂಡು ಅದಕ್ಕೆ ಸ್ವಲ್ಪ ತಾರ್ಲೆ ಮೀನನ್ನ ಹಾಕ್ಕೊಂಡ್ರೆ ತಾರ್ಲೆ ಮೀನು ಸಾರು ರೆಡಿಯಾಗುತ್ತೆ. ಅದೇ ತಾರ್ಲೆ ಮೀನಲ್ಲಿ ಸ್ವಲ್ಪ ಫ್ರೈ ಹಾಗೆ ಸ್ವಲ್ಪ ಸಾಂಬಾರು ಮಾಡೋಣ ಅಂತೇಳಿ ತೆಗೆದಿದ್ದಾಳೆ. ಬಾಂಗಡೆ ಮೀನು ಕೂಡ ಫ್ರೈ ಮಾಡಬೇಕು ಅಂತ ಎಲ್ಲದಕ್ಕೂ ಮಸಾಲೆ ಹಚ್ಚಿಡ್ತಿದ್ದಾಳೆ. ಅದ್ರ ಜೊತೆಗೆ ಬಾಳೆ ಎಲೆ ತರಿಸಿದ್ಲು. ನಮ್ಮ ಅಕ್ಕನ ಮನೇಲಿ ಯಾವಾಗಲೂ ನಾನ್ ವೆಜ್ ಊಟಕ್ಕೆ ಅಥವಾ ಏನಾದರೂ ಸ್ಪೆಷಲ್ ಊಟ ಅಂತ ಹೇಳಿದಾಗ ಬಾಳೆ ಎಲೆನೇ ತರಿಸ್ತಾಳೆ. ಆ ಬಾಳೆ ಎಲೆ ಊಟ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಈಗ ಮೀನು ಸಾಂಬಾರು ರೆಡಿಯಾಗಿದೆ, ಹಾಗೆ ತಾರ್ಲೆ ಮೀನು ಸಾರು ಕೂಡ ರೆಡಿಯಾಗಿದೆ. ಮಧ್ಯಾಹ್ನ ಊಟಕ್ಕೆ ನಾವಿಲ್ಲಿ ಫ್ರೈ ಮಾಡ್ಕೊಳ್ಳಿಲ್ಲ, ರಾತ್ರಿಗೆ ಫ್ರೈ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಸಾಲೆನ ಹಚ್ಚಿ ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಟಿದ್ಲು. ಇನ್ನೊಂದು ಕಡೆ ರಘು ಮೀನು ಪೀಸಸ್ನು ಹಾಕ್ಕೊಂಡಿದ್ದಾಳೆ, ಹಾಗೆ ಬಾಂಗಡೆ ಮೀನಿಗೂ ಕೂಡ ಮಸಾಲೆನ ಹಚ್ಚಿಟ್ಟು ಇಟ್ಟಿದ್ದಾಳೆ. ಮಧ್ಯಾಹ್ನ ಊಟಕ್ಕೆ ನಮಗೆ ಬಿಸಿ ಬಿಸಿ ಮುದ್ದೆ ಹಾಗೆ ತಾರ್ಲೆ ಮೀನು ಸಾರು.
ಲಾಕ್ ಥರ ಮಾಡೋದ್ರಿಂದ ಸಮಸ್ಯೆ.
ಈಗ ರಾತ್ರಿಗೆ ಬಿಸಿ ಬಿಸಿಯಾದಂತಹ ಫ್ರೈ ಕೂಡ ರೆಡಿ. ಈ ಫ್ರೈಗೆ ಎಲ್ಲ ಖಾರ ಹಚ್ಚಿಟ್ಟಿದ್ಲು.
ಲಾಕ್ ಥರ ಮಾಡೋದ್ರಿಂದ ಸಮಸ್ಯೆ.
ಇನ್ ಕೇಸ್ ಖಾರ ಏನಾದರೂ ಕಡಿಮೆ ಆದರೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಖಾರನೂ ಕೂಡ ಕಲಸಿ ಸೈಡಲ್ಲಿ ಇಟ್ಕೊಂಡಿದ್ಲು. ಬೇಕಾದರೆ ಹಚ್ಕೊಂಡು ಹಾಗೆ ಮತ್ತೆ ಫ್ರೈ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು.
ಲಾಕ್ ಥರ ಮಾಡೋದ್ರಿಂದ ಸಮಸ್ಯೆ.
ಈಗ ಬಿಸಿ ಬಿಸಿಯಾದಂತಹ ಫಿಶ್ ಫ್ರೈ ಕೂಡ ರೆಡಿ. ಸೊ ಸಖತ್ತು ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ತಾರಲೆ ಮೀನು ಸಾರು ತುಂಬ ಚೆನ್ನಾಗಿತ್ತು, ಬಟ್ ಅದರಲ್ಲಿ ಸ್ವಲ್ಪ ಮುಳ್ಳು ಜಾಸ್ತಿ, ಬಟ್ ಒಳ್ಳೆಯದು ತಾರಲೆ ಮೀನೇ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ ಕೇಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.